ನಮಸ್ಕಾರ ವೀಕ್ಷಕರೇ, DMS ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರ್ಗಸ್ತಿ.
ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದ the Muslim cooperative ಬ್ಯಾಂಕ್ನ ನೂತನವಾಗಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದಂತಹ ಮೆಹಬೂಬ್ ಅಜರೆ ಸಾಬ್ ಕೆಂಬಾವಿ ಇವರಿಗೆ ಆಸರೆ ಕಾಲೋನಿ ಯುವಕರು ಹಾಗೂ ಮುಖಂಡರು ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಮುಸ್ಲಿಂ ಬ್ಯಾಂಕಿನ ಉಪಾಧ್ಯಕ್ಷರಾದ ರಫೀಕ್ ಬೇಫಾರಿ, ಮುಸ್ಲಿಂ ಬ್ಯಾಂಕಿನ ಸದಸ್ಯರಾದ ತನ್ವೀರ್ ಮನ್ಗೋಳಿ, ಮುಖಂಡರಾದ ದಾವಲ್ ಸಾಬ್ ದೋಣಿ, ಕಾಸಿಂ ಸಾಬ್ ಮುಲ್ಲಾ, ಎಸ್ಡಿಎಂಸಿ ಅಧ್ಯಕ್ಷರಾದ ದಸ್ಗೀರ್ ಸಾಬ್ ಯಾಕಿನ್, ದಾವಲ್ ಸಾಬ್ ರಂಜನಗಿ, ಮಲ್ಲಿಕ್ ಪಾಟೀಲ್, ಪಾಟೀಲ್ ಬಿರಾದರ್, ನಬಿ ಸಾಬ್ ಪಠಾಣ್, ಉಸ್ಮಾನ್ ಲಾಹೋರಿ, ಕಾಜು ಮಕಂದರ್, ಆಯಾಜ್ ಪಾಟೀಲ್, ಮೌಲಾ ಸಾಬ್ ಬಳಗನೂರು, ಯುವ ಮುಖಂಡರಾದ ರಾಜು ಚಿತ್ತರಗಿ, ಅಬ್ದುಲ್ ರಜಾಕ್ ಪಟ್ಟೇವಾಲೆ,
ಈ ಸುಂದರವಾದ ವಾತಾವರಣದಲ್ಲಿ ತಾವೆಲ್ಲರೂ ಕೂಡಿರೋದು ಅಥವಾ ತಮ್ಮೆಲ್ಲರ ಅಮೂಲ್ಯವಾದ ಸಮಯವನ್ನು ತೆಗೆದು ಈ ಒಂದು ಸಮಾರಂಭಕ್ಕೆ ಆಗಮಿಸೋದಕ್ಕೆ ನನ್ನ ವತಿಯಿಂದ ಮತ್ತು ಹಾಗೂ ನಮ್ಮ ಎಲ್ಲ ಗೆಳೆಯರ ಅಥವಾ ನಮ್ಮ ಹಿರಿಯರ ವತಿಯಿಂದ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸುತ್ತೇನೆ.
ಇಬ್ರಾಹಿಂ ಶಾಪುರಿ, ರಫೀಕ್ ಚೌರಗಸ್ತಿ, ಹಲವಾರು ಯುವಕರು ಮುಖಂಡರು ಉಪಸ್ಥಿತರಿದ್ದರು. ವರದಿ ನಜೀರ್ ಚೌರಗಸ್ತಿ, DMS voice ತಾಳಿಕೋಟೆ, ನಿಮ್ಮದೇ ಧ್ವನಿ.
ಅದೇ ರೀತಿಯಾಗಿ ಈ ಸಮಾರಂಭವನ್ನು ಹಮ್ಮಿಕೊಳ್ಳುವ ಕಾರಣವೇನೆಂದರೆ, ತಾವೆಲ್ಲರಿಗೂ ಈಗಾಗಲೇ ಗೊತ್ತಿದೆ, ಶ್ರೀ ಮೆಹಬೂಬ್ ಸಾಬ್ ಕೆಂಬಾಯಿ ಅವರು the Muslim cooperative ಬ್ಯಾಂಕಿನ ಅವಿರೋಧಿಕವಾಗಿ ಅಧ್ಯಕ್ಷರನ್ನಾಗಿ ನೇಮಕಗೊಂಡಿದ್ದಾರೆ. ಈ ಒಂದು ಸಾಹಸ ಆಗಿರಲಿ, ಈ ಒಂದು ಅವರ ಒಂದು ಸಾಧನೆ ಆಗಿರಲಿ, ನಮ್ಮೆಲ್ಲರಿಗೆ ಬಹಳ ಸಂತೋಷದ ಒಂದು ಅನುಭವ ಅಂತ ನಾನು ಹೇಳ್ಬೋದು. ಯಾಕಂತಂದರೆ ಈ ವ್ಯಕ್ತಿ ಆಗ್ಬೋದು ಅಥವಾ ಇವರ ವ್ಯಕ್ತಿತ್ವವನ್ನು ಅನ್ಬೋದು, ನಮಗೆ ನಮ್ಮ ಓಣಿಗಾಗಲಿ ನಮ್ಮ ಸಮಾಜಕ್ಕೆ ಆಗಲಿ ಮೊದಲಿಂದಲೇ ಬಹಳ ಸಹಾಯವಾದದ್ದು. ಪ್ರತಿಯೊಂದಕ್ಕೂ ಹುಡುಗರ ಆಟ ಆಗಲಿ, ಈ ಒಂದು ಕೌಶಲ್ಯ ಒಂದು ಇದು ಸಾಧನೆ ಆಗಲಿ, ಅದೇ ರೀತಿಯಾಗಿ ನಮ್ಮ ಮಸೀದಿ ಆಗಿರಲಿ, ನಮ್ಮ ಸಮಾಜ ಆಗಿರಲಿ, ಅದರ ಕಟ್ಟಡ ಏನಾದರೂ ಕಟ್ಟಡ ಇರಲಿ ಅಥವಾ ಯಾವುದಾದ್ರೂ ಒಂದು ಸಮಾರಂಭಕ್ಕೆ ಆಗಿರಲಿ, ತಮ್ಮ ಕೊಡುಗೆಯನ್ನು ಸದಾ ಇವರು ನೀಡುತ್ತಲೇ ಬಂದಿದ್ದಾರೆ. ಅದಕ್ಕೆ ಕಾರಣವಾಗಿ ಇವರನ್ನು ಬಹಳಷ್ಟು ಒಂದು ಅಚ್ಚುಮೆಚ್ಚುವಾಗಿ ನಮ್ಮ ಜನ ಒಂದು ಲೈಕ್ ಮಾಡುವಂಥ ಅಥವಾ ಇಚ್ಛೆ ಪಡುವಂಥ, ಇವರಿಗೆ ಒಂದು ಇವರ ಹೃದಯದ ಸಮೀಪವಾಗಿರುವಂಥ ಒಂದು ಸಂವಾದ ಇದೆ. ಅದೇ ರೀತಿಯಾಗಿ
ಎಲ್ಲ ಯುವಕರು ಮತ್ತು ಎಲ್ಲರ ಹಿರಿಯರಿಗೆ ನನ್ನ ನಮಸ್ಕಾರಗಳು. ನನ್ನನ್ನು ಕರೆದು ಆಶ್ರಯ ಬಡಾವಣೆಗೆ ಕರೆದು ನಮ್ಮ ಅಧ್ಯಕ್ಷ ಆದ ಸಲುವಾಗಿ ಸನ್ಮಾನ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಏನೇ ಬ್ಯಾಂಕ್ನ್ಯಾಗ ನಿಮ್ಮ ಕೆಲಸ ಇದ್ರು ಬಂದು ನಮ್ಮ ಮುನ್ನಾಗಾಗ್ಲಿ, ರಫೀಕ್ ಆಗಲಿ, ನಮಗಾಗ್ಲಿ ಭೇಟಿ ಆಗಲಿ. ಏನಿದ್ದಿದ್ದು ನಾವು ಮಾಡಿಕೊಡ್ತೀವಿ ಕೆಲಸ. ನಮ್ಮ ಕೈಲಿ ಎಷ್ಟು ಸಹಾಯ ಆಗ್ತದ ಅಷ್ಟು ನಿಮ್ಮ ಬಡಾವಣೆಗೆ ಮಾಡ್ತೀವಿ.
ಸ್ವೀಕರಿಸಿದ ನಂತರ ನಮಗೆ ಏನಾದರೂ ತಾವು ಸಹಾಯ ಮಾಡಬೇಕಂದ್ರೆ ತಮ್ಮಲ್ಲಿ ವಿನಂತಿ. ಆ ಸರ್ಕಲ್ಗೆ ಆಗಿರಲಿ ಹಾಗೂ ಇನ್ನೊಂದು ಆಟದ ಮೈದಾನಕ್ಕೆ ಆಗಿರಲಿ, ತಮ್ಮ ಕಾಣಿಕೆಯನ್ನು ಏನಾದರೂ ತಾವು ನಿಮಗೆ ನಿಮ್ಮ ಇಷ್ಟ, ನಿಮ್ಮ ಕೈಲಾದ ಆದಷ್ಟು ಆ ಬ್ಯಾಂಕ್ನಿಂದ.